ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಶ್ರೀರಾಮ ಮಂದಿರದಲ್ಲಿ ತಾಲೂಕು ಬ್ರಾಹ್ಮಣ ಸಭಾ ವತಿಯಿಂದ ಆಚಾರ್ಯ ತ್ರಯರ ಜಯಂತಿ ಕಾರ್ಯಕ್ರಮ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದು ಉತ್ತೀರ್ಣರಾದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸೇರಿದಂತೆ ಜನಾಂಗದ ಹಿರಿಯರಿಗೆ ಸಂಘದ ವತಿಯಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದ ವಕೀಲ ರವಿಕಾಂತ್ ಮಂಜುನಾಥ್ ಅವರು ನೆರವೇರಿಸಿದರು. ಸ್ವಾಗತವನ್ನು ಎಂಎಸ್ ನಾಗರಾಜ ಶರ್ಮನ್ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಕೌಂಡಿನ್ಯ ವಿಪ್ರ ಬಳಗದ ಅಧ್ಯಕ್ಷರಾದ ಆನಂದಕುಮಾರ್, ಮಹಿಳಾ ಸಂಘದ ಉಪಾಧ್ಯಕ್ಷರಾದ ಮಾಲಾ ನಾಗರಾಜ್, ಶಾರದಾ ಸತ್ಸಂಗ ಸಮಾಜದ ಅಧ್ಯಕ್ಷೆ ಗಾಯತ್ರಿ ಅನಂತಶಯನ, ಸಂಘದ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸೇರಿದಂತೆ ಬಾಲಸುಬ್ರಹ್ಮಣ್ಯಂ, PS Srinivasamurthy, Srinivas Tiwari, Srikantamurthy, Balasubrahmanyam, Mysuru ಸಾಹಿತಿ ಉಮೇಶ್, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷೆ ರಾಜೇಶ್ವರಿ ಚಂದ್ರಶೇಖರ್ ಸೇರಿದಂತೆ ವಿಪ್ರ ಬಳಗದ ಸದಸ್ಯರು ಹಾಜರಿದ್ದರು.
ಉಚ್ಚರಿಸುವ ಮಂತ್ರ ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ ತಲೆ ಬೀದಿಯೊಳು ಉಚ್ಚರಿಸುವ ಮಂತ್ರ ಹಲವು ಪಾಪಗಳ ಹತಗೊಳಿಸುವ ಮಂತ್ರ ಹಲವು ಪಾಪಗಳ ಹತಗೊಳಿಸುವ ಮಂತ್ರ ಸುಲಭದಿಂದಲೇ ಸ್ವರ್ಗ, ಸುಲಭದಿಂದಲೇ ಸ್ವರ್ಗ ಲಭಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಲಭಿಸುವ ಮಂತ್ರ, ರಾಮ ಮಂತ್ರವ ಜಪಿಸೋ. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು ಸಾನುರಾಗದಿ ನಿತ್ಯ ಹೇಳುವ ಮಂತ್ರ, ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು ಸಾನುರಾಗದಿ ನಿತ್ಯ ಹೇಳುವ ಮಂತ್ರ, ಭಾನುಕುಲಾಂಬುಧಿ ಸೋಮನೆನಿಪ ಮಂತ್ರ, ಭಾನುಕುಲಾಂಬುಧಿ ಸೋಮನೆನಿಪ ಮಂತ್ರ, ದೀನರಕ್ಷಕನಮ್ಮ, ಆ ದೀನರಕ್ಷಕನಮ್ಮ.
ಹಾಂ.
ತಮ್ಮಿಂದಲೇ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂತಂದರೆ ನಾನೊಬ್ಬ ಸೋಷಿಯಲ್ ವರ್ಕರು, ಸಮಾಜ ಸೇವಕ ಮಾಡೋ ಕೆಲಸ ನಂದು. ಎಲ್ಲರೂ ನನ್ನ ಸ್ನೇಹಿತರು, ಎಲ್ಲ ಗೊತ್ತು, ಎಲ್ಲರೂ ಮಾತಾಡ್ತಾರೆ. ಆದರೆ ಈ ವೇದಿಕೆಗೆ ಬರಬೇಕು ಅನ್ನೋದು ಅಪೇಕ್ಷೆ ಇತ್ತು, ಅವಕಾಶ ಇರಲಿಲ್ಲ. ಮೊದಲು ತಾಲೂಕು ಆಫೀಸಲ್ಲಿ ಮೊದಲು ಕಾರ್ಯಕ್ರಮ ಮಾಡಿದಾಗ ಹೋಗಿದ್ದು, ಆಮೇಲೆ ಇಲ್ಲಿಗೆ ಬಂದಿದ್ದೀವಿ. ದಯವಿಟ್ಟು ಮುಂದೆ ಏನಾದರೂ ನಾವು ನಿಮ್ಮ ಜೊತೆಲಿರ್ತೀವಿ, ನೀವು ನಮ್ಮ ಜೊತೆಲಿ ಇರ್ತೀರ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ.
ಹ್ಞೂ ಹ್ಞೂ ಹಿಂಗೆ ಬನ್ನಿ, ಹಿಂಗೆ ಹೋಗಮ್ಮ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ಮಾಲಾ ಆಂಟಿ ಈ ಕಡೆ ಬನ್ನಿ,
ಶ್ರೀ ನಾಗರಾಜ್ ಅವರು, ಶಾರದಾ ಜ್ಯೋತಿಷಾಲಯದವರು, ಇವರು ಕೂಡ ತಮ್ಮ ಮಕ್ಕಳನ್ನ ಪುರಸ್ಕರಿಸಬೇಕು. ದಯವಿಟ್ಟು ಎಲ್ಲರೂ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳನ್ನ
ಈ ಕಡೆ, ಈ ಕಡೆ
ವಿದ್ಯಾರ್ಥಿಗಳ ಪೋಷಕರು ಕೂಡ ದಯವಿಟ್ಟು ಭಾಗವಹಿಸಬೇಕಾಗಿ ಕೇಳ್ಕೊತಾ ಇದ್ವಿ. ದಯವಿಟ್ಟು ಬನ್ನಿ.
ಅಣ್ಣ, ಈ ಕಡೆ. ಹಾಂ, ಈ ಕಡೆ ನೋಡಿ ಅಧ್ಯಕ್ಷರೇ. ಹ್ಞೂ ಬನ್ನಿ. ಹಾಂ.
ಈ ಕಡೆ ತಿರುಗಿ. ಹ್ಞೂ.
ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಶ್ರೀಯುತ ಶ್ರೀಕಂಠಮೂರ್ತಿರವರಿಗೆ ಧನ್ಯವಾದಗಳನ್ನ ಕೋರ್ತಾ ಕಾರ್ಯಕ್ರಮದ ನಡುವೆ
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ.
ಈ ದಿನ ಸಮಾವೇಶಗೊಂಡಿದ್ದೇವೆ. ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಮೊದಲಿಗೆ ಶಾರದಾ ಸತ್ಸಂಗದ ನಮ್ಮೆಲ್ಲ ಮಾತೆಯರಿಂದ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀನಿ.
ಸುರಗಣ ಸೇವಿತ ಶರಣು ಸಕಲಾಭೀಷ್ಟದಾಯಕ, ಶರಣು ಸಕಲಾಭೀಷ್ಟದಾಯಕ, ಶರಣು ಮೂಷಕ ವಾಹನ, ಶರಣು ಗಜಮುಖ ವಾಹನ, ಶರಣು ಸುರಗಣ ಸೇವಿತ. ಹೇಮ ಖಚಿತ ಕಿರೀಟ ಕುಂಡಲ ಕಾಮಿತಾರ್ಥ ಪ್ರದಾಯಕ, ಹೇಮ ಖಚಿತ ಕಿರೀಟ ಕುಂಡಲ ಕಾಮಿತಾರ್ಥ.
ಸರಸ್ವತಿಯ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರಲಿ ಅಂತ ಆಶಿಸುತ್ತಾ ಇಂದಿನ ಈ ಪುಣ್ಯದ ಕಾರ್ಯ ನಮ್ಮೆಲ್ಲರಿಗೆ ಸ್ವಾಗತಿಸುವಂತಹ ಕಾರ್ಯಕ್ರಮ. ಎಂದಿನಂತೆ ನಮ್ಮ ತಾಲೂಕು.
ಸರ್, ನೀವು ಆ ಕಡೆ ಬನ್ನಿ ಸರ್.
ಮಾರುತ ಗುರು.
ಬ್ರಾಹ್ಮಣ ಸಭಾ ಗುಂಡ್ಲುಪೇಟೆ 2017ರಲ್ಲಿ ಪ್ರಾರಂಭವಾಗಿ 8 ವರ್ಷಗಳನ್ನು ಪೂರೈಸಿ 9ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಕಳೆದ 8 ವರ್ಷಗಳಲ್ಲಿ ಸುಮಾರು 90 ಜನ AKBMS ಬೆಂಗಳೂರಿನ ಸಹಕಾರದಿಂದ ಸಹಯೋಗದಿಂದ ಪ್ರಾರಂಭವಾದಂತಹ ತಾಲೂಕು ಬ್ರಾಹ್ಮಣ ಸಭಾ ಈಗ 2025 8 ವರ್ಷಗಳನ್ನು ಪೂರೈಸಿ 9ನೇ ವರ್ಷಕ್ಕೆ ವಸಂತವನ್ನು ಕಾಲಿಡ್ತಾ ಇದ್ದೀವಿ. ಈ ಒಂದು 8 ವರ್ಷಗಳ ಅವಧಿಯಲ್ಲಿ ಸಂಘ ಸಾಕಷ್ಟು ಬೆಳೆದಿದೆ. 3 ಬೃಹತ್ ಸಮಾವೇಶಗಳನ್ನು ಮಾಡಿದ್ದೀವಿ. 2027ಕ್ಕೆ ಶತಮಾನೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ಈಗಲೇ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಬಂಧುಗಳೇ, 10 ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡು ಪ್ರಾರಂಭ ಆದಂತಹ ತಾಲೂಕು ಬ್ರಾಹ್ಮಣ ಸಭಾ ಸುಮಾರು 250 ಸದಸ್ಯರನ್ನು, AKBMSನಲ್ಲಿ ಸುಮಾರು 300 ಸದಸ್ಯರನ್ನು ಹೊಂದಿರುವಂತಹ ಈ ಒಂದು ತಾಲೂಕು ಬ್ರಾಹ್ಮಣ ಸಭಾ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಮುಖ್ಯವಾಗಿ ಪ್ರತಿಭಾ ಪುರಸ್ಕಾರ, ಕಳೆದ 8 ವರ್ಷಗಳಿಂದ ನೂರಾರು ಮಕ್ಕಳಿಗೆ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಬೆನ್ನು ತಟ್ಟುವ ಕೆಲಸವನ್ನು ಮಾಡಿದ್ದೀವಿ. ನಾವು ಕೊಡುವಂಥ ಮೊಮೆಂಟೋ ಆಗ್ಬೋದು, ಸ್ವಲ್ಪ ಹಣ ಸಹಾಯ ಇರ್ಬೋದು, ಅಥವಾ ಹಾರ ಆಗ್ಬೋದು, ಇದು ಯಾವುದು ಮುಖ್ಯ ಅಲ್ಲ. ನಾವು ಅವರನ್ನು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ತಾಲೂಕು ಬ್ರಾಹ್ಮಣ ಸಭಾ ಅವ್ರ ಜೊತೆ ಯಾವಾಗಲೂ ಇರುತ್ತೆ. ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ, ಉನ್ನತ ವ್ಯಾಸಂಗವನ್ನು ಪಡೀರಿ, ಉನ್ನತ ಹುದ್ದೆಗೆ ಹೋಗಿ, ಆದರೆ ಸನಾತನ ಹಿಂದೂ ಧರ್ಮವನ್ನು ಮಾತ್ರ ದಯವಿಟ್ಟು ಯಾರು ಮರೆಯಬೇಡಿ. ಬ್ರಾಹ್ಮಣ್ಯವನ್ನು ಉಳಿಸ್ಕೊಳ್ಳಿ, ಅದರ ಜೊತೆಗೆ ಸನಾತನ ಹಿಂದೂ ಧರ್ಮವನ್ನು ಬೆಳೆಸ್ತಾ ನಿಮ್ಮ ಕೈಲಾದಷ್ಟು ಸಮಾಜಕ್ಕೆ ಕೇವಲ 1% ಅನ್ನ ನಮ್ಮ ಸಮಾಜಕ್ಕೆ ತೆಗೆದಿಡಿ. ಇದೇ ನಾನು ಹೇಳುವಂಥ ಕಿವಿ ಮಾತು, ಇದೇ ನಮಗೆ ಬೇಕಾದ್ದು. ಇಂಗ್ಲಿಷ್ ವ್ಯಾಮೋಹಕ್ಕೆ ಒಳಗಾಗದೆ ಕೇವಲ 1% ಆದಾಯವನ್ನು ನಿಮ್ಮ ಮುಂದಿನ ದಿನಗಳಿಗೆ ದಯವಿಟ್ಟು ಸಮಾಜಕ್ಕೆ ಉಪಯೋಗಿಸಿ ಅಂತ ಹೇಳಿ ಕೇಳ್ಕೊಳ್ತಾ, 2022-23ರಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಾರ್ಷಿಕ ಸಭೆಯನ್ನು ನಡೆಸಿ ಮಾನ್ಯ ಶಾಸಕರಿಗೆ ಸನ್ಮಾನ ಮಾಡಿದ್ರು. ಹಾಗೆ ಬಸವೇಶ್ವರ ಹಾಲ್ನಲ್ಲಿ ವಾರ್ಷಿಕೋತ್ಸವನ ನಡೆಸ್ಕೊಂಡಿದ್ವಿ. ಇವತ್ತು ರಾಮಂದಿರದಲ್ಲಿ ಒಂದು ವಾರ್ಷಿಕೋತ್ಸವ ಆಚಾರ್ಯತ್ರಯರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಹಲವಾರು ಕಾರ್ಯಕ್ರಮಗಳನ್ನು ಮಾಡುವಂಥ ಉದ್ದೇಶ ಇದೆ. ಈ ಒಂದು ಸಮಾವೇಶ, ಪ್ರವಾಸ, ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ವಿಶೇಷವಾಗಿ ತಾಲೂಕಿನಲ್ಲಿ 10 ಅಂಗವಿಕಲ ಮಕ್ಕಳಿದ್ದಾರೆ ಬ್ರಾಹ್ಮಿನ್ಸು. ಅದರಲ್ಲಿ 8 ಮಕ್ಕಳಿಗೆ AKBMSನಿಂದ ಮಾಸಾಶನವನ್ನು ತರಿಸ್ಕೊಡ್ತಾ ಇದ್ದೀವಿ. ಇನ್ನು ಇಬ್ಬರಿಗೆ ಬ್ಯಾಲೆನ್ಸ್ ಇದೆ, ಅದರ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ.
900 ಕ್ಯಾಲೆಂಡರ್ಗಳನ್ನ ಉಚಿತವಾಗಿ ಸಕಾಲದಲ್ಲಿ ಮನೆ ಮನೆಗೆ ತಲುಪಿಸ್ತಾ ಇದ್ದೀವಿ. ಅದು ಈ ಸರಿ 1000 ಮುಟ್ಟುವಂತ ಚಾನ್ಸ್ ಇದೆ. ಉಚಿತವಾಗಿ ಜಾಹೀರಾತುಗಳು ಸಹಾಯದಿಂದ ಉಚಿತವಾಗಿ ಮನೆ ಮನೆಗೆ 1ನೇ ತಾರೀಕು ಒಳಗೆ ಎಲ್ಲರ ಮನೆಗೂ ಕ್ಯಾಲೆಂಡರ್ ತಲುಪಿಸ್ತಾ ಇದ್ದೀವಿ. ಸರಳ ವಿವಾಹಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀವಿ. ವೈದ್ಯಕೀಯ ಚಿಕಿತ್ಸೆಗೆ ಹಣ ನೀಡಿದ್ದೀವಿ. ಮುಖ್ಯವಾಗಿ ಅಂತ್ಯ ಸಂಸ್ಕಾರ ಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಮೂಲೆ ಗುಂಡ್ಲುಪೇಟೆ ಯಾವುದೇ ಮೂಲೆಯಲ್ಲಿ ಯಾವುದೇ ವಿಪ್ರ ಬಂದು ಮರಣವನ್ನು ಹೊಂದಿದ್ರೆ ತಕ್ಷಣ ಮೆಸೇಜ್ ಬರುತ್ತೆ ನಮಗೆ, ಇಂಥ ವ್ಯವಸ್ಥೆ ಆಗಬೇಕು ಸರ್, ಪುರೋಹಿತರ ವ್ಯವಸ್ಥೆ ಆಗಬೇಕು, 5 ನಿಮಿಷದಲ್ಲೇ ರೆಡಿ ಆಗುತ್ತೆ ಸರ್, ಊಟ ಕಳಿಸ್ಕೊಡ್ಬೇಕು. ಮೊನ್ನೆ ಬಾಚಳ್ಳಿ ಕುಗ್ರಾಮ ಹಿರಿಯರಾದಂಥ ಶೇಷಾದ್ರಿ ಅವರು ಹೋಗ್ಬಿಟ್ರು, ಫೋನ್ ಮಾಡಿದ್ರು ನನಗೆ, ಸರ್ ಊಟದ ವ್ಯವಸ್ಥೆ ಆಗಬೇಕು, 80 ಜನಕ್ಕೆ ಊಟ ಇಲ್ಲಿಂದ ಕಳಿಸ್ಕೊಟ್ರು. ಸೊ ಈ ಎಲ್ಲ ದೆಸೆಯಿಂದ ನಾವು ಒಂದು ಕ್ರಿಮೇಷನ್ ಫಂಡನ್ನು ಮಾಡಿದ್ವಿ. ಅದರ ಗುರಿ 1.5 ಲಕ್ಷ ಇತ್ತು. ಅದು ಹೇಗೆ ಬೆಳೀತಾ ಇದೆ ಅಂದರೆ, ಶ್ರೀಯುತ ಗೋವಿಂದರಾಜ್ ಅವರು 20,000 ರೂಪಾಯಿನ ಕೊಟ್ಟರು. ನಮ್ಮ ಅಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಕೃಷ್ಣ ಭಟ್ ಅವರು ನಿನ್ನೆ 20,000 ರೂಪಾಯಿ ಕಳಿಸ್ಕೊಟ್ಟಿದ್ದಾರೆ. ಈಗ ಹೆಚ್ಚು ಕಡಿಮೆ 2 ಲಕ್ಷದ ಹತ್ತತ್ರ ಇದೆ. ಸೊ ಇದರಿಂದ ಈಗಾಗಲೇ ಹೆಚ್ಚು ಕಡಿಮೆ 50,000 ಬಡ್ಡಿ ಬಂದಿದೆ. ಇದನ್ನ ನಾವು ಅತ್ಯಂತ ಪಾರದರ್ಶಕವಾಗಿ ನಡೆಸ್ಕೊಂಡೋಗಿ ಮುಂದಿನ ಇನ್ನೂ ಈ ಒಂದು ನಿಧಿಯನ್ನು ಸ್ಥಾಪನೆ ಮಾಡಿ ಆ ನಿಧಿಯಲ್ಲಿ ಬರುವಂತಹ ಹಣವನ್ನು ಯಾವ ವ್ಯಕ್ತಿ ಮರಣ ಹೊಂದ್ತಾರೆ ಅವ್ರ ಮನೆಗೆ ಆದ್ದರಿಂದ ಖರ್ಚು.